ಇಲ್ಲಿ ನಾಳೆ ಶನಿವಾರ ತಾರಕು ಇಪ್ಪತ್ತೊಂಬತ್ತರಂದು ರಾಜ್ಯದ ಮಹಿಳೆಯರಿಗೆ ಸಚಿವೆ ಲಕ್ಷ್ಮೀ ಹೆಬ್ಳಕರ್ ಅವರು ಭರ್ಜರಿ ಬಂಪರ್ ಗೊಡ್ಡಿಸ ಕೊಟ್ಟಿದ್ದಾರೆ ಹೌದು ಸ್ನೇಹಿತರೆ ಪೆಂಡಿಂಗ್ ಇರುವಂತಹ ಹದಿನಾರು ಹದ್ನೂರು ಹದಿನೈದು ಕಂತಿನ ಹಣ ಬಾಕಿ ಇರುವ ಮೂರು ಕಂತುಗಳಲ್ಲಿ ಎರಡು ಕಂತುಗಳು ಹಣ ಜಮಾ ಅಂದ್ರೆ ನಾಲ್ಕು ಸಾವಿರ ರೂಪಾಯಿ ಹಣ ಮಹಿಳಾ ಬ್ಯಾಂಕ್ ಖಾತೆಗೆ ಜಮಾ ಹೌದು ಗ್ರೀಷ್ಮಿ ಯೋಜನೆಯ ಹದಿನಾರು ಹದಿನೇಳು ಹದಿನೆಂಟು ಒಟ್ಟಾರೆ ಮೂರು ಕಂತುಗಳ ಹಣ ನಮ್ಮ ಬ್ಯಾಂಕಿನ ಅಕೌಂಟಿಗೆ ಬಂದಿಲ್ಲ ಸೊ ಈ ಗ್ರೀಷ್ಮ ಯೋಜನೆ ಬರುತ್ತಾ ಇಲ್ವಾ ಸ್ಟಾಪ್ ಆಗುತ್ತಾ ಅಂತ ತುಂಬಾನೇ ಆತಂಕದಲ್ಲಿದ್ದ ಮಹಿಳೆಯರಿಗೆ ಕೊನೆಗೂ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಭರ್ಜರಿ ಬಂಪರ್ ಗುಡ್ಡಿಸ ಕೊಟ್ಟಿದ್ದಾರೆ ಅವರು ಸ್ನೇಹಿತರೆ ಸೊ ಇಷ್ಟು ತಿಂಗಳು ಅಂದರೆ ನವಂಬರ್ ಡಿಸೆಂಬರ್ ಜನವರಿ ಒಟ್ಟಾರೆ ಮೂರು ತಿಂಗಳು ಹಣ ಒಟ್ಟು ಆರು ಸಾವಿರ ರೂಪಾಯಿ ಹಣ ಇನ್ನು ಕೂಡ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಬಂದಿಲ್ಲ ತುಂಬಾ ತಡವಾಗಿದೆ ಸೊ ಇವಾಗ ಈ ಸ್ಕೀಮ್ ಸ್ಟಾಪ್ ಆಗುತ್ತಾ ಹಣ ಬರುತ್ತಾ ಇಲ್ವಾ ಅಂತ ತುಂಬಾನೇ ಆತಂಕ ಮಹಿಳೆಯರಿಗೆ ಕೊನೆಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಲಕ್ಷ್ಮಿ ಹೆಬ್ಬಳ್ಕರ್ ಅವರು ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅನ್ನ ಲೈವ್ ಆಗಿ ಕೊಟ್ಟಿದ್ದಾರೆ ಹೌದು ರಾಜ್ಯದ ಮಹಿಳಾ ಬ್ಯಾಂಕ್ ಅಕೌಂಟ್ಗೆ ಗೆ ಕಂತಿನ ಹಣ ಜಮಾ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಸಚಿವೆ ಲಕ್ಷ್ಮಿ ಹೆಬ್ಬಳ್ಕರ್ ರಾಜ್ಯದ ಮಹಿಳೆಯರಿಗೆ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಹೌದು ಸ್ನೇಹಿತರೆ ಕೊನೆಗೂ ಗ್ರೇಷ್ನ್ ಯೋಜನೆಯ ಮೂರು ಕಂತುಗಳು ಹಣ ಜಮಾ ಹೌದು ಇಷ್ಟು ದಿನ ಗ್ರೇಷ್ನ್ ಯೋಜನೆಯ ಹದಿನಾರು ಹದಿನೇಳು ಹದಿನೆಂಟು ಕಂತಿನ ಹಣ ಆರು ಹಣ ಬಂದಿಲ್ಲ ಅಂತ ಬೇಜರಲ್ಲಿದ್ದ ರಾಜ್ಯದ ಮಹಿಳೆಯರಿಗೆ ಸಚಿವೆ ಲಕ್ಷ್ಮಿ ಹೆಬ್ಬಳ್ಕರ್ ಅವರು ಅನೌನ್ಸ್ ಮಾಡಿದ್ದಾರೆ ಸ್ನೇಹಿತರೆ ಹದಿನೆಂಟನೇ ಕಂತಿನ ಹಣ ಅಂದ್ರೆ ನವೆಂಬರ್ ಡಿಸೆಂಬರ್ ಜನವರಿ ತಿಂಗಳ ಒಟ್ಟಾರೆ ಆರು ಸಾವಿರ ಕಂತು ಹಣ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಸೊ ಹಾಗಾದ್ರೆ ಈ ಮೂರು ಕಂತುಗಳ ಹಣ ಯಾವಾಗ ಬರುತ್ತೆ ಯಾವೆಲ್ಲ ಮಹಿಳೆಯರಿಗೆ ಯಾವ ಯಾವ ಜಿಲ್ಲೆಗಳಿಗೆ ಒಟ್ಟಾರೆ ಆರ್ ಸಾವಿರ ಹಣ ಬರುತ್ತೆ ಅಂತ ಖುದ್ದಾಗಿ ಸಚಿವ ಲಕ್ಷ್ಮೀ ಹೆಬ್ಬಳ್ಕರ್ ಅವರೇ ಲೇಟೆಸ್ಟ್ ಇಂಪಾರ್ಟೆಂಟ್ ಮಾಹಿತಿಯನ್ನು ಅಪ್ಡೇಟ್ಸ್ ಮಾಡಿದ್ದಾರೆ ಸೊ ಬನ್ನಿ ನೋಡೋಣ ಕಂಪೀಟರ್ ಮಾಹಿತಿ ಸ್ಟೆಪ್ ಐ ಸ್ಟೆಪ್ ಶುರು ಮಾಡೋಣ ಂತ ಕೆ ಬಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೆ ಪಕ್ಕದಲ್ಲಿ ಬರುವಂತ ಬೆಲ್ ಬಟನ್ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೋಡಬಹುದು ಅನೇಕ ಜನ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಆದ್ರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕೆಂದ್ರೆ ನೀವು ಮಾಡುವ ಒಂದೇ ಒಂದು ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಇಂದ ನಿಮಗೆ ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗಳು ಸಿಗುತ್ತೆ ಅವರು ಸ್ನೇಹಿತರೆ ಗ್ರೀರೇಷನ್ ಯೋಜನೆ ಹಣ ಸರಿಯಾಗಿ ಬರ್ತಿಲ್ಲ ಅಂತ ಅನೇಕ ಆರೋಪಗಳು ಹಾಗೆ ರಾಜ್ಯದ ಗೃಹಿಣಿಯರು ರಾಜ್ಯ ಸರ್ಕಾರಕ್ಕೆ ಇಡೀ ಶಾಪವನ್ನೇ ಹಾಕುತ್ತಿದ್ದಾರೆ ಇನ್ನು ನಮಗೆ ಗ್ರೀರೇಷನ್ ಯೋಜನೆಯ ಮೂರು ಕಂತುಗಳ ಹಣ ಬಂದಿಲ್ಲ ಅಂತ ಇದ್ದವರಿಗೆ ಇಲ್ಲಿ ಸಚಿವ ಲಕ್ಷ್ಮೀ ಹೆಬ್ಬಳ್ಕರ್ ಅವರು ಮೂರು ಕಂತುಗಳ ಹಣವನ್ನು ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ರಾಜ್ಯದ ಗೃಹಿಣಿಯರಿಗೆ ಬರ್ದರಿ ಬಂಪರ್ ಗುಡ್ಡಿಸ ಕೊಟ್ಟಿದ್ದಾರೆ ಹೌದು ಇಲ್ಲಿ ಸಚಿವ ಲಕ್ಷ್ಮೀ ಹೆಬ್ಬಕರ್ ಕ್ಲಿಯರ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಷ್ಟೇ ಅಲ್ಲದೆ ಬಾಕಿ ಇರುವ ಮೂರು ಕಂತುಗಳು ಹಣ ಅಂದ್ರೆ ಹದಿನಾರು ಹದಿನೇಳು ಹದಿನೆಂಟು ಒಟ್ಟು ಆರು ಸಾವಿರ ರೂಪಾಯಿ ಹಣ ಒಟ್ಟಿಗೆ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಜಮೆ ಮಾಡುತ್ತೇವೆ ಎಂದು ಸ್ಪಷ್ಟನೆಯನ್ನ ಹೇಳಿದ್ದಾರೆ ಹೌದು ಸ್ನೇಹಿತರೆ ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಲಕ್ಷ್ಮಿ ಹೆಬ್ಬಳ್ಕರ್ ಅವರೇ ನನಗೆ ಆಕ್ಸಿಡೆಂಟ್ ಆದ ಮೇಲೆ ಸ್ವಲ್ಪ ತಡವಾಗಿದೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಗೆ ಫೋರ್ಸ್ ಮಾಡ್ತೀವಿ ಆದಷ್ಟು ಬೇಗ ಹಣ ಕೊಡಿ ಅಂತ ಆರ್ಥಿಕ ಇಲಾಖೆಗೆ ಮನವರಿಕೆ ಮಾಡ್ತೀವಿ ತಡವಾದರೆ ರಾಜ್ಯದ ಮಹಿಳೆಯರಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಾನೆ ಇರ್ತೀವಿ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ತಂದಿದ್ದೇನೆ ಇಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಹಣ ಪ್ರೊಸೆಸ್ ಆಗುವ ಪ್ರಕ್ರಿಯೆ ಸ್ವಲ್ಪ ತಡವಾಗಿದೆ ಇಲ್ಲಿ ನನಗೆ ಕಾರ್ ಆಕ್ಸಿಡೆಂಟ್ ಆದ್ದರಿಂದ ಆಲ್ಮೋಸ್ಟ್ ನಲವತ್ತು ದಿನಗಳ ಕಾಲ ನಾನು ರೆಸ್ಟ್ನಲ್ಲಿ ಇದೆ ಸೊ ಆದ್ರಿಂದ ಸ್ವಲ್ಪ ತಡವಾಗಿದೆ ಆದ್ರೆ ಸೊ ಆದ್ರೆ ಇಷ್ಟು ದಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಹಣ ಮಹಿಳೆಯ ಬ್ಯಾಂಕ್ ಅಕೌಂಟ್ ಗೆ ಹಣ ಬಿಡುಗಡೆ ಆಗ್ತಿತ್ತು ಸೊ ಆದ್ರೆ ಇನ್ನು ಮುಂದೆ ಅದೇ ರೀತಿ ಆದ್ರೆ ಇಲ್ಲಿ ಬೆಂಗಳೂರಿನ ಉಪ ನಿರ್ದೇಶಕರ ಮೂಲಕ ಹಣ ಮಹಿಳೆಯ ಬ್ಯಾಂಕ್ ಖಾತೆಗೆ ವರ್ಗಾವಣೆ ಆಗಲು ಸ್ವಲ್ಪ ಪ್ರೊಸೆಸ್ ತಡವಾಗಿದೆ ಆದ್ರೆ ಬಾಕಿ ಇರುವ ಮೂರು ಕಂತುಗಳ ಹಣ ಅಂದ್ರೆ ಹದಿನಾರು ಹದ್ನೇಳು ಹದಿನೆಂಟು ನವೆಂಬರ್ ಡಿಸೆಂಬರ್ ಜನವರಿ ತಿಂಗಳ ಹಣವನ್ನು ಒಟ್ಟಿಗೆ ಮಹಿಳೆಯರ ಬ್ಯಾಂಕ್ ಖಾತೆಗೆ ಜಮೆ ಮಾಡ್ತೀವಿ ಅಂತ ಖುದ್ದಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಕರ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ ಅದು ಇದ್ರೆ ಸೊ ಇಲ್ಲಿ ನೀವು ಲೈವ್ ಆಗಿ ನೋಡಿ ಸಚಿವೆ ಲಕ್ಷ್ಮಿ ಹೆಬ್ಬಕರ್ ಅವರು ಏನ್ ಹೇಳಿದ್ದಾರೆ ಅಂತ ಗೃಹಲಕ್ಷ್ಮಿ ಹಣವನ್ನು ನಾವು ಬಿಡುಗಡೆ ಮಾಡ್ತಿದ್ದೆ ಅಂತ ಈಗಾಗಲೇ ಹೇಳಿದ್ದೀವಿ ತಾಲೂಕ್ ಪಂಚಾಯತ್ ಮುಖಾಂತರ ಮಾಡಬೇಕು ಅಂತ ಹೇಳಿರೋದ್ರಿಂದ ಸ್ವಲ್ಪ ಲೇಟ್ ಆಗಿದೆ ನಾನು ಮೊನ್ನೆನೇ ನಾನು ತಮಗೆ ಸ್ಟೇಟ್ಮೆಂಟ್ಗಳನ್ನು ಕೂಡ ಕೊಟ್ಟಿದ್ದೀನಿ ಯಾವುದೇ ಗೃಹಲಕ್ಷ್ಮಿಗಳು ವಿಚಾರ ಮಾಡುವಂಥ ಕ್ರಮೇ ಇಲ್ಲ ಯಾಕಂದರೆ ಎರಡು ಸಾವಿರ ಬರುತ್ತೆ ಅಂತ ತಾವು ಏನೇನೋ ವಿಚಾರ ಏನೇನೋ ಇದನ್ನು ಮಾಡ್ಕೊಂಡು ಇಟ್ಟಿರ್ತೀರಾ ಆ ಎರಡು ಸಾವಿರ ರೂಪಾಯಿ ಉಪಯೋಗವನ್ನು ಯಾವ ರೀತಿ ಮಾಡಬೇಕು ಅಂತ ಖಂಡಿತವಾಗ್ಲೂ ನಮ್ಮ ಸರ್ಕಾರ ನಾವಾಗಲಿ ನಮ್ಮ ಇಲಾಖೆ ಆಗಲಿ ಗೃಹಲಕ್ಷ್ಮಿಯನ್ನು ಎಂಟತ್ತು ದಿನ ಅಂತ ಹೇಳಿದಿನಿ ಈಗ ಎರಡು ದಿನ ಆಗಿದೆ ಇನ್ನೆಂಟು ದಿನದೊಳಗಡೆ ನಾನು ಬಿಡುಗಡೆ ಮಾಡ್ಬೋದು ಅವರು ಅಪಪ್ರಚಾರ ಮಾಡ್ಕೊಂಡು ಹೋಗಿ ಗೃಹಲಕ್ಷ್ಮಿ ಹಣವನ್ನು ನಾವು ಬಿಡುಗಡೆ ಮಾಡ್ತೀವಿ ಅಂತ ಈಗಾಗಲೇ ಹೇಳಿದ್ದೀವಿ ತಾಲೂಕ್ ಪಂಚಾಯತ್ ಮುಖಾಂತರ ಮಾಡಬೇಕು ಅಂತ ಹೇಳಿರೋದ್ರಿಂದ ಸ್ವಲ್ಪ ಲೇಟ್ ಆಗಿದೆ ನಾನು ಮೊನ್ನೆನೇ ನಾನು ತಮಗೆ ಸ್ಟೇಟ್ಮೆಂಟ್ಗಳನ್ನು ಕೂಡ ಕೊಟ್ಟಿದ್ದೀನಿ ಯಾವುದೇ ಗೃಹಲಕ್ಷ್ಮಿಗಳು ವಿಚಾರ ಮಾಡುವಂಥ ಕ್ರಮೇ ಇಲ್ಲ ಯಾಕಂದರೆ ಎರಡು ಸಾವಿರ ಬರುತ್ತೆ ಅಂತ ತಾವು ಏನೇನೋ ವಿಚಾರ ಏನೇನೋ ಇದನ್ನು ಮಾಡ್ಕೊಂಡು ಇಟ್ಟಿರ್ತೀರ ಆ ಎರಡು ಸಾವಿರ ರೂಪಾಯಿ ಉಪಯೋಗವನ್ನು ಯಾವ ರೀತಿ ಮಾಡಬೇಕು ಅಂತ ಖಂಡಿತವಾಗ್ಲೂ ನಮ್ಮ ಸರ್ಕಾರ ನಾವಾಗಲಿ ನಮ್ಮ ಇಲಾಖೆ ಆಗಲಿ ಗ್ರಹಲಕ್ಷ್ಮಿಯನ್ನು ಎಂಟತ್ತು ದಿನ ಅಂತ ಹೇಳಿದಿನಿ ಈಗ ಎರಡು ದಿನ ಆಗಿದೆ